ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ, ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ನಿನ್ನೆ ಕೇಕ್ ಮಾಡೋದು ಹೆಂಗೆ ಮಾಡೋದಂತಂದು ತೋರಿಸಿದ್ದಾರೆ. ಸೊ ಅದನ್ನು ಕೇಕ್ ಈಗ ರೆಡಿ ಆದಮೇಲೆ ನಾನು ಯಾವ ಥರ ಕ್ರೀಮ್ ಹಚ್ಚಿ ಡೆಕೋರೇಷನ್ ಮಾಡ್ತೀನಿ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೀನಿ ರೀ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಮತ್ತೆ ಯಾಕೆ ತಡ ರೀ, ಈಗ ಕುಕ್ಕರ್ದಾಗಿಂದ ಕೇಕ್ ತೊಗೊಂಡು ಸೊ ನಾವು ಕ್ರೀಮ್ ಲೇಯರ್ಸಾಗಿ ಕಟ್ ಮಾಡಿ ಈಗ ಕ್ರೀಮ್ ಯಾವ ಥರ ಮಾಡಬೇಕು, ಕ್ರೀಮ್ ಕೂಡ ಮಾಡಿ ತೋರ್ಸಾಕತ್ತೇನೆ ರೀ ಇವತ್ತಿನ ಬ್ಲಾಗ್ದಾಗ. ಸೊ ಕ್ರೀಮ್ ವಿಪ್ಪಿಂಗ್ ಕ್ರೀಮ್ ಮಾಡ್ಬೇಕಲ್ರಿ, ಅದ್ರ ಸಂಬಂಧ ನಾನು ವಿಪ್ಪಿಂಗ್ ಕ್ರೀಮಿಗೆ ನೋಡಿರಿ ಇಲ್ಲೊಂದು ಪ್ರಾಡಕ್ಟ್ ತೋರಿಸ್ತೀನಿ ರೀ. ಸೊ ನಾ ಯಾವುದು ತರಿಸಿದ್ದೇನೆ ಅನ್ನೋದು ನೋಡಿರಿ, ವಿಪ್ಪಿಂಗ್ ಕ್ರೀಮ್. ಸೊ ಇದು ಲೈಟ್ ಸ್ಮೂತ್ ವೈಟ್ ಅಂತಂದು ಫಿಯೋನಾ ವಿಪ್ ಟಾಪಿಂಗಿಂದ ಕ್ರೀಮ್ ತರಿಸಿದ್ದೀನಿ ರೀ ನಾನು. ಸೊ ಮನೆ ತನಕ ಆರ್ಡ್ರಿಗೆ ಬರ್ತಾರೆ ರೀ ಅವರು. ನಾವು ಇಲ್ಲಿಂದನ ಮನ್ಯಾಗ ಒಂದು ಸ್ವಲ್ಪ ಆರ್ಡ್ರ್ ಮಾಡಿಬಿಟ್ರೆ ಅವರು ಒಂದಿನ ಟೈಮ್ ತೊಗೊಂಡು ತಂದು ಕೊಡ್ತಾರೆ ರೀ. ಸೊ ನನ್ಗೆ ಸ್ವಲ್ಪ ಪರಿಚಯ ಐತ್ರಿ ಅವ್ರ ಕಡೆ, ನಾನು ತರಿಸ್ಕೊಂಡೆ ರೀ ಫ್ರೆಂಡ್ಸ. ಸೊ ಭಾಳ ಚಲೋ ಐತ್ರಿ, ಮೊನ್ನೆ ಒಂದು ಸಲ ಮಾಡಿ ನೋಡಿದ್ದೆ. ಸೊ ನಾನು ನಿಮಗೆ ಇವತ್ತಿನ ಬ್ಲಾಗ್ದಾಗ ಈ ವಿಪ್ಪಿಂಗ್ ಕ್ರೀಮ್ ಹೆಂಗೆ ಮಾಡೋದಂತಂದು ತೋರಿಸ್ತೀನಿ ರೀ. ಭಾಳ ಸಿಂಪಲ್ ಐತಿ. ಸೊ ಮಷಿನ್ ಕೂಡ ಇದ್ರೆ ಭಾಳ ಭಾಳ ಸಿಂಪಲ್ ರೀ. ಇದ್ರದ್ದು ಪೌಡ್ರು ಕೂಡ ಸಿಗ್ತೈತೆ ರೀ. ಸೊ ಪೌಡ್ರು ಅಷ್ಟೇನ ಇದು ಅಷ್ಟೇನು ಚಲೋ ಅನ್ಸಂಗಿಲ್ಲ ರೀ, ಬಟ್ ಕ್ರೀಮ್ ಇದ್ದರೆ ಇನ್ನೂ ಚಲೋ ಅನಿಸ್ತೈತೆ ರೀ. ಇದು ಕ್ರೀಮ್ ಯಾವಾಗಲೂ ನಾವು ಕೆಳಗಡೆ ಇರಬಾರ್ದು ರೀ ಫ್ರಿಜ್ನಾಗ. ಸೊ ಮೇಲ್ಗಡೆ ಫ್ರೀಝರ್ನ್ಯಾಗ ಇಡ್ಬೇಕು ರೀ. ಯಾವತ್ತಿದ್ರೂ ನಮ್ಗೆ ಯಾವಾಗ ಬೇಕೋ ಆವಾಗ ಒಂದು ಸ್ವಲ್ಪ ತಗೊಂಡು ಮತ್ತು ಅದು ಅದ್ರ ಜಾಗಕ್ಕೆ ಅದು ಇಟ್ಬಿಟ್ರೆ <laughs> ಮುಗೀತ್ರಿ. ಸೊ ಮತ್ತೆ ಯಾಕೆ ತಡ ಮಾಡೋದ್ರಿಪ್ಪ, ಯಾಕಂದ್ರೆ ಟೈಮ್ ಆಗೈತ್ರಿ. ಮತ್ತು ಜಾಸ್ತಿ ನಾ ಮಾತಾಡ್ಕೊತ ಹೋದ್ರೆ ಲೆಂತ್ ಆಗಿಬಿಡುತ್ತೆ ರೀ ವಿಡಿಯೋ, ನಿಮಗೂ ಕೂಡ ಬೇಜಾರಾಗುತ್ತೆ ನನ್ನ ವಿಡಿಯೋ ನೋಡೋಕೆ. ಸೊ ಬರ್ರಿ ಫ್ರೆಂಡ್ಸ, ಈಗ ನೋಡೋಣ ರೀ. ಈಗ ನೋಡ್ರಿ, ನಾನು ಇದು ಕುಕ್ಕರ್ ಮುಚ್ಚಳನ ತೆಗಿಯಾಕತ್ತೇನೆ ರೀ. ಸೊ ತೆಗೆದು ನೋಡಿದಾಗ ನೋಡ್ರಿ ನಮ್ದು ಕೇಕ್ ಹೆಂಗೆ ರೆಡಿಯಾಗಿ ಬಂದೈತಿ, ಎಷ್ಟು ಸ್ಪಾಂಜಿಯಾಗಿ ಬಂದೈತೆ ರೀ ಕೇಕ್ ಅಂತೂ ಸಿಕ್ಕಾಪಟ್ಟೆ ಸ್ಪಾಂಜಿಯಾಗಿ ಬಂದೈತೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದು ಕಸ್ಟರ್ಡ್ ಕೇಕ್ ನಾ ಮಾಡಿದ್ದೆ. ಸೊ ನೋಡಿದೆ. ಸೊ ಇದನ್ನು ಸ್ವಲ್ಪ ನಾವು ಅರ್ಧ ತಾಸಷ್ಟು ನಾವು ತಣ್ಣಗಾಗಕ್ಕಂತಂದು ಬಿಡೋಣ ರೀ. ಅರ್ಧ ತಾಸು ಅಂದ್ರೆ ಅರ್ಧ ತಾಸು ಬಿಡೋದು ಬೇಡ್ರಿ, ಯಾಕಂದ್ರೆ ಫ್ಯಾನ್ ಐತಿ, ಫ್ಯಾನ್ ಹಚ್ಚಿಬಿಟ್ರೆ ಸೊ ಅದನ್ನು ಆರ್ಬಿಡ್ತೈತೆ ರೀ. ಈಗ ಅಲ್ಲಿಂದ ನಾನೀಗ ನೋಡ್ರಿ ಇದು ಬೌಲ್ ತೊಗೊಂಡೇನಿ ರೀ. ಸೊ ಇದು ಬೌಲ್ ತೊಗೊಂಡೆ. ಈಗ ಇಲ್ಲಿ ನೋಡ್ರಿ, ಇದು ಕ್ರೀಮ್ ಈಗ ತೆಗ್ಯಾಕತ್ತೀನಿ ನೋಡ್ರಿ ನಾನು. ಸೊ ನೋಡ್ರಿ ಕ್ರೀಮ್ ಯಾವ ಥರ ಐತಿ, ಸ್ವಲ್ಪ ನೋಡಿದೆ ಒಂಥರ ಐಸ್ ಕ್ರೀಮ್ ಥರನ ಐತ್ರಿ ಒಳಗಡೆ. ಈಗ ನಾನು ಒಂದು ಚಮಚೆಯಿಂದ ತೊಗೊತೀನಿ ರೀ. ನೋಡಿರಿ, ಈ ಚಮಚೆಯಿಂದ ಅರ್ಧ ಚಮಚ ಅಷ್ಟು ನಾನು ತೊಗೊಂಡೇನಿ ರೀ. ನಾನು ನಿಮ್ಗೆ ಕಾಣ್ಸಾಕತ್ತೈತೆ ನೋಡಿರಿ, ಅರ್ಧ ಚಮಚ ಅಷ್ಟು ತೊಗೊಂಡೇನಿ ರೀ ನಾನು. ಈಗ ಇಷ್ಟು ಕ್ರೀಮ್ ಹಾಕಿದ್ರೆ ನಾನು ಇದನ್ನು ವಿಪ್ಪಿಂಗ್ ಮಾಡಿ ಮಷಿನ್ ಹಚ್ಚಿ ನಾವು ವಿಪ್ ಮಾಡಿದಾಗ ಯಾವ ಎಷ್ಟಾಗುತ್ತೆ ಅನ್ನೋದು ನಾನು ನಿಮ್ಗೆ ಲೈವ್ ಸಮೇತ ತೋರಿಸ್ತೇನೆ ರೀ. ಸೊ ಇದು ನೋಡಿರಿ ಎಷ್ಟು ಅರ್ಧ ಐತೆ, ಅರ್ಧ ಚಮಚ ಅಷ್ಟು ಮೊನ್ನೆ ನಾನು ಮಾಡಿ ನೋಡಿದ್ದೆ, ಬಟ್ ಬೇರೆ ಚಮಚೆಯಿಂದ ತೊಗೊಂಡಿದ್ದೆ ಕ್ರೀಮ್, ಇವತ್ತು ಬೇರೆ ಚಮಚೆಯಿಂದ ತೊಗೊಂಡಾಗ್ತೀನಿ ರೀ. ಸೊ ಇದನ್ನು ಒಂದು ಕಡೆ ಇಡ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ನಾನೀಗ ಈ ಕಡೆ ತಂದೇನು ರೀ ಇದು ಕ್ರೀಮಿಂದ. ಆಮೇಲೆ ಸ್ವಿಚ್ ಬೋರ್ಡ್ ಈ ಕಡೆ ಐತ್ರಿ, ಅದ್ರ ಸಂಬಂಧ ಈ ಕಡೆ ತಂದೇನು ರೀ ನಾನು. ನೋಡ್ರಿ ಇಲ್ಲಿ ಇಟ್ಟೇನಿ. ಇದು ನೋಡ್ರಿ, ಈಗ ನಾನು ಇದನ್ನು ಆನ್ ಮಾಡ್ತೀನಿ ರೀ. ಇದು ಆನ್ ಮಾಡಿದ್ಮೇಲೆ ಇದು ನೋಡ್ರಿ ಆ ಥರ ತಿರುಗುತ್ತಾ. ಸೊ ಇದನ್ನು ನಾವು ತಡ್ರಿಪ್ಪ, ಇದು ಒಂದು ಬಿಚ್ಚಾಕತ್ತೈತ್ರಿ. ಸೊ ನೋಡ್ರಿ ಯಾವ ಥರ ಸ್ಮೂತ್ ಆಗತೈತಿ. ಈಗ ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕೊಳ್ಳೋಣ ರೀ. ಸೊ ಸಾಕ್ರಿ, ಇಷ್ಟೇ. ಇಷ್ಟು ಹಾಕೊಂಡು ಮತ್ತು ನಾವು ಸೊ ಇದು ಹಾಕೊಂಡ್ ಬಳಿಕ ಈಗ ನಾನು ಸಕ್ಕರೆ ಪುಡಿ ಹಾಕೊತೇನೆ ರೀ. ಸೊ 2 ಚಮಚ ಅಷ್ಟು ನಾನು ಸಕ್ಕರೆ ಪುಡಿ ಎಲ್ಲ ಮೆಜರ್ಮೆಂಟಿಂದನ ನಾನು ಮಾಡಿದ್ದೀನಿ ರೀ ಈಗ. ಸೊ 2 ಚಮಚ, ಯಾಕಂದ್ರೆ ಇದು ಕ್ರೀಮ್ ಸ್ವೀಟ್ ಇರುತ್ತಲ್ಲ ಅದ್ರ ಸಂಬಂಧ. ಸೊ ನೋಡ್ರಿ ಫ್ರೆಂಡ್ಸ, ಈಗ ನಾವು ಈ ಥರ ಎತ್ತಿದ್ರೆ ಇದು ಕ್ರೀಮ್ ಬೀಳಬಾರ್ದ್ರಿ. ನೋಡ್ರಿ ಯಾವ ಥರ ಆಗೈತಿ. ಸೊ ನಿಮ್ಗೆ ಕಾಣಕತ್ತಿರ್ಬೇಕ್ರಿ. ನೋಡ್ರಿ ಫ್ರೆಂಡ್ಸ, ಕ್ರೀಮ್ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಸೊ ಇದನ್ನು ಒಂದು ಕಡೆ ಇಟ್ಕೊಳ್ಳೋಣ್ರಿ ಈಗ. ನೋಡ್ರಿ, ನಾನು ಕ್ರೀಮ್ ಎಷ್ಟು ಹಾಕಿದ್ದೆ ಅದನ್ನ ಇದು ಎಷ್ಟು ಆತು ನೋಡ್ರಿ ಕ್ರೀಮ್. ಸೊ ಈಗ ಇದು ಈ ನೋಡಿ, ಈ ನೀರು ನೋಡ್ರಿ, ಸಾರಿ ನೀರು ಹಾಕೇನ್ರಿ ಇದಕ್ಕೆ. ಆಮೇಲೆ ಸಕ್ಕರೆ ಪುಡಿ, ಇನ್ನೊಂದು ಏನಪ್ಪ ಅಂದ್ರೆ ಕಸ್ಟರ್ಡ್ ಪೌಡ್ರ್, ಒಂಚೂರು ಕಸ್ಟರ್ಡ್ ಪೌಡ್ರ್ ಹಾಕೇನ್ರಿ. ಅಂದ್ರೆ ಕಸ್ಟರ್ಡ್ ಇದ್ರದಲ್ರಿ, ಅದ್ರ ಸಂಬಂಧ. ಈಗ ಇದನ್ನು ತೊಗೊಂಡೆ ನಾನು. ಈಗ ಇದನ್ನು ತೊಗೊಂಡು ಈ ಥರ ನೋಡ್ರಿ ಸೈಡಿಂದ ಈ ಥರ ತಗೋಬೇಕು.
ಈ ಥರ ತಕ್ಕೊಂಡೆ ಈಗ ನಾನು ಒಂದು ಪ್ಲೇಟ್ ಇಡ್ತೀನಿ ರೀ. ಸೊ ನೋಡ್ರಿ, ಈ ಥರ ಇದೊಂದು ಪ್ಲೇಟ್ ಇಟ್ಟು, ವಾವ್ ಸೂಪರ್. ಸೊ ಈ ಥರ ಮಾಡನ್ರಿ. ಏನೋ ಫಸ್ಟ್ ಟೈಮ್ ಮಾಡಾಕತ್ತೀನಿ ನೋಡ್ರಿ, ಹಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಗ ಅದು ತಣ್ಣಗಾಗಿತ್ತು ಅದು. ಇಸ್ಮೆ ಬಿ ಹೇಳಕಮ್ಮ. ಇದು ಒಂದು ಸ್ವಲ್ಪ ತಣ್ಣಗಾಗಿತ್ತು. ಈಗ ನೋಡೋಣ್ರಿ, ಈಗ ಎಲ್ಲ ಕಟ್ ಮಾಡನ್ರಿ ಒಂಚೂರು. ಈಗ ನಾನು ಲೇಯರ್ಸ್ ಮಾಡ್ಕೋಬೇಕ್ರಿ ಇದು, ಅದ್ರ ಸಂಬಂಧ. ಇದು ಲೇಯರ್ಸ್ ಮಾಡಕ್ಕೆ ಏನಪ್ಪ ಅಂದ್ರೆ ಸ್ವಲ್ಪ ದೊಡ್ಡ ಚಾಕು ಇರ್ಬೇಕ್ರಿ ಅದಕ್ಕೆ. ದೊಡ್ಡ ಚಾಕು ಇದ್ರೆ ಕರೆಕ್ಟಾಗಿ ಆಗ್ತೈತ್ರಿ ಅದು. ನೋಡ್ರಿ, ಈಗ ನಾನು ಇದನ್ನ ಕಟ್ ಮಾಡೀನಿ. ಸೊ ಈ ಥರ ತೆಗ್ದೇನಿ. ದೋಚ್ ಲೇಯರ್ ಬಸ್ನ ಹಾಂ ಎಡ ಮಾಡ್ತೇನೆ ರೀ. ಸೊ ಮತ್ತೆ ಯಾಕೆ ಇನ್ನೊಂದು ಕಟ್ ಮಾಡಿದೆ ನೋಡ್ರಿ, ಎಷ್ಟು ಸ್ಪಾಂಜಿ ಆಗೈತಿ. ನಾವು ಈ ಥರ ಮಾಡಿದ್ರು ನಮ್ಗೆ ಮುರಿಯಾಕತ್ತಿಲ್ಲ ರೀ ಕೇಕ್. ಸೊ ಈ ಥರ ಸ್ಪಾಂಜಿ ಆಗೈತ್ರಿ. ಸೊ ಮಸ್ತ್ ಆಗೈತಿ, ನೀವು ಮನ್ಯಾಗ ಮಾಡಿ ನೋಡ್ರಿ ಫ್ರೆಂಡ್ಸ. ಈಗ ನಾನು ಇಷ್ಟ ಮಾಡಿ ನೋಡ್ತೀನಿ ರೀ. ನೋಡೋಣ ಮತ್ತೆ ಇನ್ನೊಂದು ಕ್ಯಾತಿ ಬೇಕನ್ನ. ಈಗ ನೋಡ್ರಿ, ನಾನು ಕೇಕ್ ಹಾಕಿ ಈಗ ಈ ಚಮಚೆಯಿಂದ ನಾವು ಈ ಥರ ಪೂರ್ತಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ ಇದು. ಸೊ ಇದಕ್ಕೆ ನಾನು ಇದು ಹಾಕಿಲ್ರಿ ನೀರದು, ಯಾಕಂದ್ರೆ ಒಂಚೂರು ಮ್ಯಾಲೆ ಹಾಕೊಂತೇನೆ ರೀ. ನನ್ನ ಸ್ವೀಟ್ ಜಾಸ್ತಿ ಇದಾಗಂಗಿಲ್ಲ ರೀ ನಂಗೆ ತಿನ್ನಾಗಲ್ಲ, ಅದ್ರ ಸಂಬಂಧ. ಸೊ ನೀವು ಹಾಕ್ಕೋಬೋದು. ಈಗ ನಾನು ಇನ್ನೊಂದು ಚೂರು ಕ್ರೀಮ್ ಹಾಕೋತೇನೆ ರೀ. ನೋಡ್ರಿ ಫ್ರೆಂಡ್ಸ, ಈ ಥರ ಸ್ಪ್ರೆಡ್ ಮಾಡಿಕೊಂಡು ಈಗ ನಾನು ಇದಕ್ಕೆ ಏನು ಹಾಕೋತೀನಪ್ಪ ಅಂದ್ರೆ ಇದು ಇನ್ನೊಂದು ಕಟ್ ಮಾಡಿ ಸೊ ಇದನ್ನು ಹಾಕೊತೇನೆ ರೀ. ಇದೈತಲ್ರಿ, ಇದು ಮ್ಯಾಲೆ ಹಾಕೊಂತೇನೆ, ಹಿಂಗೆ ಉಲ್ಟಾ ಹಾಕೊಂತೇನೆ ರೀ. ಬಟ್ ಇದನ್ನು ಒಂಚೂರು ಕಟ್ ಮಾಡ್ಕೊತೇನೆ ರೀ. ಈ ಥರ ಕಟ್ ಮಾಡ್ಕೊತೇನೆ ರೀ.
ಈಗ ನೋಡ್ರಿ, ಇದು ನಾನು ಮ್ಯಾಲಿಂದ ಈಗ ತಕೊಂಡೆ ರೀ. ಸೊ ಇದು ತಕೊಂಡ್ಮೇಲೆ ಇದು ನಮ್ಗೆ ಏನಾರ ಇದು ಅನ್ಸಿದ್ರೆ ನಾವು ತಗೋಬೋದ್ರಿ, ಯಾಕಂದ್ರೆ ನಂಗೆ ಕರೆಕ್ಟ್ ಆಗ್ಬೇಕ್ರಿ ಅದ್ರ ಸಂಬಂಧ. ಈಗಿನ ನೀರನ್ನು ಹಾಕೊಂತೇನೆ ರೀ. ಸೊ ಇದು ಕೂಡ ಜಾಸ್ತಿ ಹಾಕೋಬಾರ್ದ್ರಿ, ನಾವು ಒಂದು ಮೀಡಿಯಮ್ ಇದ್ರಾಗ ಹಾಕೋಬೇಕ್ರಿ ನೀರು. ಈಗ ಮತ್ತೆ ಕೇಕ್ ಕ್ರೀಮ್ ಹಾಕೊಳಕತ್ತೇನೆ ರೀ. ಇದೇ ಥರ ನಾವು ಇದನ್ನು ಉಳ್ದಿದ್ದು ಬೇಕಂದ್ರೆ ಈ ಥರ ಈಗ ಸೈಡ್ದಾಗ ನಾವು ಇದು ಮಾಡ್ಕೊಂಡ್ರೆ ನಡಿತೈತ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಈಗ ಕ್ರೀಮ್ ಹಚ್ಚನ್ರಿ. ಇನ್ನೊಂದು ಸ್ವಲ್ಪ ಹಚ್ಬೇಕು ನಾನು. ಇನ್ನೊಂದು ಸ್ವಲ್ಪ ಹಚ್ಚಿದ್ರೆ ಮುಗೀತ್ರಿ ಇದ್ರದ್ದು ಕೆಲಸ. ಈಗ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಂಡ್ರು ಒಂದು ಪ್ಲೇಟ್ ತೊಗೊಂಡೇನ್ರಿ ನಾನು. ಈ ಪ್ಲೇಟಿಂದ ಈ ಥರ ಮಾಡ್ಕೊತೀನಿ ರೀ. ಕ್ರೀಮ್ ಒಂದು ಸ್ವಲ್ಪ ಕಮ್ಮಿ ಮಾಡೇನ್ರಿ ನಾನು, ಸ್ವಲ್ಪ ಜಾಸ್ತಿ ಮಾಡ್ಬೇಕಿತ್ತೆ, ಯಾಕಂದ್ರೆ ನಂಗೆ ಡಿಸೈನ್ ಹಾಕಕ್ಕೆ ಬೇಕ್ರಿ. ಬಸ್ಸುನೆ.
ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ದು ಕೇಕ್ ರೆಡಿ ಆತ್ರಿ. ಈಗ ನಾನು ಇದಕ್ಕೆ ಡೆಕೋರೇಟ್ ಮಾಡ್ಬೇಕ್ರಿ. ಸೊ ಯಾವ ಥರ ಡೆಕೋರೇಟ್ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ನಾನು ಈ ಪೈಪಿಂಗ್ ಬ್ಯಾಗ್ ತೊಗೊಂಡೇನಿ ರೀ, ಈ ಡಿಸೈನ್ ತೊಗೊಂಡೇನಿ. ಆಮೇಲೆ ಈ ಪೈಪಿಂಗ್ ಬ್ಯಾಗ್
लपट पूरा पता.
ಈಗ ನಾನು ಇದನ್ನು ಈ ಥರ ಮಾಡ್ಕೊತೀನಿ ರೀ. ಈ ಥರ ಮಾಡ್ಕೊಂಡು ಈಗ ಕ್ರೀಮ್ ಹಾಕೊಂತೇನೆ ರೀ. ಸೊ ನೋಡ್ರಿ, ಈಗ ಕ್ರೀಮ್ ಹಾಕೊಂಡೇನಿ. ನೋಡ್ರಿ, ಈ ಥರ ನಾವು ಸರ್ಸ್ಕೊತ ಬರ್ಬೇಕು. ನಮಗೆ ಇದು ನನ್ನ ಕಡೆ ಇರೋದ್ರ ಡಿಸೈನ್ ಎಲ್ಲ ಥರದ್ದು ಅದಾವ್ರಿ. ಕಾಲಿ.
नहीं माँ, उजले पर उजला से डिजाइन बता तुमको दिखता क्या वो? चॉकलेट का भाग को डिजाइन भाई तो उजला।
वीडियो चालू वो ये करने का नहीं, चुप रहो, मैं फर्स्ट टाइम करूँ. ಸೊ ನೋಡ್ರಿ, ಈಗ ಮೇಲೆ ಸಿರಪ್ ಹಾಕೊಂತೇನ್ರಿ ನಾನು.
चीज खराब हो गया तेरा।
ನಾನು ಸೀದಾ ಹುವಾ ಹುವಾ ಗಯಾ. ಸೊ ನೋಡ್ರಿ, ಈಗ ಫೈನಲ್ ಆಗಿ ನಮ್ದು ಕೇಕ್ ರೆಡಿ ಆತು. ಹೆಂಗಾತ್ ನೋಡ್ರಿ ಫ್ರೆಂಡ್ಸ್, ಡಬ್ಬ ಥರ ಕೇಕ್ ಆಗೈತಿ, ಆದ್ರೂ ಚಂದ ಆಗೈತ್ರಿ. ಶಾವ್ಗೆ ಹಾಕೇನ್ರಿ ಅದ್ರ ಮೇಲೆ. ಡಿಸೈನ್ ಡಿಸೈನ್ ಅಲ್ರಿ ಅದು, ಶಾವ್ಗೆ, ಸಾರಿ, ಶಾವ್ಗೆ, ಶಾಂಡ್ಗಿ ಶಾಂಡ್ಗಿ. ಈಗ ನೋಡ್ರಿ, ಕೇಕ್ ಅಂತ ರೆಡಿ ಆತು. ಇದ್ರ ಮೇಲೆ ನನ್ನ ಹತ್ರ ಅಂತೂ ಏನೂ ಇಲ್ಲ ಹಾಕಾಕ. ಸೊ ಇಷ್ಟಿತ್ತು, ಇಷ್ಟು ಮಾಡೀನಿ. ಸೊ ಹೆಂಗೆ ಅನ್ಸಾಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ಇವತ್ತಿನ ಈ ಕೇಕಿನ ಬ್ಲಾಗ್ ಯಾವ ಥರ ಮಾಡೀನಿ ಅನ್ನೋದು. ಇದನ್ನು ಒಂದು 10 ನಿಮಿಷ ನಾನು ಫ್ರಿಜ್ನಾಗ ಇಡ್ತೇನೆ ರೀ. ಫ್ರಿಜ್ನಾಗ ಇಟ್ಟು ಆಮೇಲೆ ನಾನು ನಿಮ್ಗೆ ಇದನ್ನು ಕಟ್ ಮಾಡ್ತೀನಿ ರೀ ಫ್ರೆಂಡ್ಸ್. ಸೊ ಫಸ್ಟ್ ಟೈಮ್ ಮಾಡಿದ್ದೇನೆ ರೀ, ಆದರೂ ಪರವಾಗಿಲ್ಲ ರೀ, ನೀವೆಲ್ಲ ಅಡ್ಜಸ್ಟ್ ಮಾಡ್ಕೊಡ್ರಿ. ಯಾಕಂದ್ರೆ ನೀವು ಅಡ್ಜಸ್ಟ್ ಮಾಡ್ಕೊಂಡ್ರೆ ನನಗೂ ಕೂಡ ಒಂಚೂರು ಖುಷಿ ಆಗುತ್ತೆ. ಇಲ್ಲಿ ನೀವೇ ಒಂಚೂರು ಯಾವ ಥರ ಆಗೈತಿ, ಯಾವ ಥರ ಇಲ್ಲ ಅನ್ನೋದು ನೀವೇ ಹೇಳಾಕುಂತ್ರೆ ಮತ್ತು ನಂಗೆ ಫುಲ್ ಟೆನ್ಷನ್ ಟೆನ್ಷನ್. ಸೊ ನೋಡಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಾನು ಏನು ಮಾಡಾಕತ್ತೇನೆ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಫ್ರೆಂಡ್ಸ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಆಮೇಲೆ ಅದಕ್ಕಿಂತ ಮುಂಚೆ, ಬಾಯ್ ಹೇಳೋಕ್ಕಿಂತ ಮುಂಚೆ ಇದನ್ನು ಕೇಕ್ ಹೆಂಗಾಗಿತ್ತು ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ. ಆಮೇಲೆ ನಾನು ನಿಮ್ಗೆ ಇದನ್ನು ಕಟ್ ಮಾಡಿದ್ದು ತೋರಿಸ್ತೀನಿ ರೀ. ಸೊ ಇದನ್ನು ಎಂಡ್ ಮಾಡೀನಿ, ಬಟ್ ನಾನು ನಿಮ್ಗೆ ಕಟ್ ಮಾಡಿ ಹೆಂಗಾಗೈತೆ ಅನ್ನೋದು ತೋರಿಸ್ತೀನಿ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನೋಡಿರಿ ಫ್ರೆಂಡ್ಸ, ಈಗ ನಾವು ಕೇಕ್ ಎಲ್ಲ ಮಾಡಿ ಈ ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿರ. ಸೊ ನೋಡ್ರಿ, ಎಲ್ಲ ಸ್ಟಾಕ್ ಬಾಂಡೆ ಆಗಿದ್ರು, ಇನ್ನೂ ಅರ್ಧಕ್ಕರ್ಧ ನಾನು ಜೋಡ್ಸೇನ್ರಿ. ಆಮೇಲೆ ಈಗ ಕೇಕ್ ನೋಡ್ಬೇಕಲ್ರಿ, ಅದ್ರ ಸಂಬಂಧ ಈಗ ನೋಡ್ರಿ. ಸೊ ಕೇಕ್ ಹಾಕಿ ಫ್ರಿಜ್ದಾಗ ಇಟ್ಟಿದ್ದಾರೆ. ಈಗ ಕಟ್ ಮಾಡಿ ನೋಡೋಣ ನಾವು ಹೆಂಗಾಗೈತೆ ಅನ್ನೋದು. ಸೊ ಫಸ್ಟ್ ಟೈಮ್ ಮಾಡಿದಲ್ರಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್. ಈಗ ನಾನು ಕಟ್ ಮಾಡ್ತೀನಿ ರೀ. ನೋಡ್ರಿ, ದೊಡ್ಡ ಚಾಕುನ ತೊಗೊಂಡೇನಿ, ಮರ್ಡರ್ ಮಾಡೋ ಚಾಕುನ. ಅರೆ ವಾ, ಎಷ್ಟು ಮಸ್ತ್ ಕಟ್ ಆಗತ್ತೈತೆ ನೋಡ್ರಿ. ಎಷ್ಟು ಸಾಫ್ಟ್ ಆಗೈತ್ರಿ ಕೇಕ್ ಅಂತ, ತಿರ್ಗಾಡಕತ್ತೈತ್ರಿ ಅದು. <laughs> ಏನು ಮಾಡ್ತೀರಿ, ಒಂದು ಕೈಯಾಗ ಫೋನ್ ಹಿಡ್ಕೊಂಡೆ ನಾನು, ಅದ್ರ ಸಂಬಂಧ. ನೋಡ್ರಿ, ಕೇಕ ಕಿತ್ಕೊಂಡು ಬರಾಕತ್ತೈತಿ. ಸೊ ನೋಡೋಣ ರೀ, ಎತ್ತ ಬೇಕಂದ್ರೆ ಎತ್ತಕ್ಕಾಗವಲ್ತ. ವಾ, ನೋಡ್ರಿ ಎಷ್ಟು ಸ್ಪಾಂಜಿಯಾಗಿ ಕೇಕ್ ರೆಡಿ ಆಗೈತೆ, ಎಷ್ಟು ಸ್ಪಾಂಜಿ ಆಗೈತೆ ರೀ ಕೇಕ್. ಸೊ ನೋಡಿರಿ ಫ್ರೆಂಡ್ಸ್, ಈ ಥರ ಕೇಕ್ ಆಗೈತೆ ರೀ. ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗತ್ತೆ. ನೋಡಿರಿ ಯಾವ ಥರ ಆಗೈತಿ. ಅಮ್ಮ ಬಾಮ.